ನಿತ್ಯ ನಿತ್ಯನೂ ಕೂಡ ನೋಡ್ತೀವಿ. ಮೊನ್ನೆ ನಿನ್ನೆ ಮೊನ್ನೆನೇ ಒಂದು ಟಿ ವಿ ಮೇಲೆ ನೀವು ಬಂತು, ನೀವು ನೋಡಿರೇನಿಲ್ಲ ಏನ್ರಿ? ಬೆಂಗಳೂರೊಳಗೆ ಏನ್ರಿ, ಬೆಂಗಳೂರೊಳಗೆ ಒಂದು ಹುಡುಗ, ಒಂದು ಇಪ್ಪತ್ತೈದು ವರ್ಷದ ಏನ್ರಿ, ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹುಡುಗ ಬೆಂಗಳೂರೊಳಗಿಂದ ಕಮ್ಮಿ ಕಮ್ಮಿ ಒಂದು ಆರು ಅಂತಸ್ತು ಬಿಲ್ಡಿಂಗ್ ಮ್ಯಾಗಿಂದ ಬಿದ್ದು ಸತ್ತಾನ. ಏನ್ರಿ ಕಲ್ಪನೆ ಇರಲಿ ನಿಮಗ, ಆರು ಅಂತಸ್ತು ಬಿಲ್ಡಿಂಗ್ ಮ್ಯಾಗಿಂದ ಬಿದ್ದು ಸತ್ತೋಗ್ಯಾನ. ಯಾವಾಗಿಂದ ಬಿದ್ದು ಸತ್ತಾನ ಆಶ್ಚರ್ಯ ಹೇಳ್ತೀನಿ ನಿಮಗ. ಜಸ್ಟ್ ಇಂದ ಪೊಲೀಸರು ಬಂದಾರ. ಪೊಲೀಸರು ಬಂದ ಅವನ್ದೆಲ್ಲ ಕಿಸೆಗೆ ಚೆಕ್ ಮಾಡಿದ್ರೆ ನೀವು ಯಾವ ಅವ, ಎಲ್ಲಿ ಅವನ, ಯಾಕೆ ಸತ್ತ, ಏನು ಅಂತ ತಿಳ್ಕೊಂಡು ಚೆಕ್ ಮಾಡಾಕ ಇದ್ರ ಬಲ್ಲಿ ಐದು ರೂಪಾಯಿನೂ ಇದ್ದಿದ್ದಿಲ್ಲ. ಯಾವಾಗ ಇವನು ಬಲ್ಲಿ ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ಬರೇ ಒಂದಿಂದ ಒಂದು ಒಂದು ಲೆಟ್ರ್ ಸಿಕ್ತು, ಒಂದು ಚೀಟಿ. ಯಾವಾಗಿಂದ ಪೊಲೀಸರು ಅದನ್ನು ತೆಗೆದು ನೋಡ್ತಾರ ಏನ್ರಿ, ಅದ್ರ ಏನು ಬರ್ದಿದ್ದಿಲ್ಲವ. ಏನು ಬರ್ದಾನ? ನನ್ನ ಸಾವಿಗೆಂದ ಯಾರೂ ಕಾರಣರಲ್ಲ, ನನ್ನ ಸಾವಿಗೆ ನಾನೇ ಕಾರಣ. ನಾ ಸಾಯ್ಲಿಕ್ಕೆ ಕಾರಣ ಏನು ಅಂತಂದ್ರ, ನಾ ಪ್ರೀತಿ ಮಾಡಿದ ಹೆಣ್ಣ ಇನ್ನೊಬ್ಬನ ಮದುವೆ ಮಾಡ್ಕೊಂಡು ಹೋಗ್ಯಾಳ, ಅದಕ್ಕೆ ನಾ ಆತ್ಮಹತ್ಯೆ ಮಾಡ್ಕೊಳಕತ್ತೀನಿ ಅಂತೇಳಿ ಬರೋದು ಚೀಟ. ಅಲ್ರಿ, ಆಕಿ ಪ್ರೀತಿ ಮಾಡಿರ್ತಕ್ಕಂಥ ಹೆಣ್ಣ ಇನ್ನೊಬ್ಬನ ಲಗ್ನ ಮಾಡ್ಕೊಂಡು ಹೊಂಟ್ರ ನೀ ಮತ್ತೊಬ್ಬಕಿನ ಲಗ್ನ ಮಾಡ್ಕೊಂಡು ನೀವು ಹೋಗ್ಬೇಕು, ಹೌದಲ್ರಿ? ಮ್ಯಾಲಿಂದ ಬಿದ್ದು ಸತ್ರ ಏನು ಮಾಡೋದು? ಹಾಗೆ ಇದ್ದಕ್ಕೆ ಅಂದ ಆರಾಮ್ ಸುಖದಾಗೆ ಅದಳ, ಇದು ಸತ್ತಿದೆ ಹೋಯ್ತು ಬಾಯ ಮಣ್ಣು ಹಾಕೊಂಡು. ಏನ್ರಿ ಜಗತ್ತಿನೊಳಗಿಂತವು ಎಷ್ಟು ನಡ್ದಾವಂದ್ರಿ ನೀವು? ಭಾಳ ನಡ್ದಾವ. ನಮ್ಮಲ್ಲಿ ಮೊನ್ನೆನೇ ಏನ್ರಿ ಬಾಂಬೆದಾಗ ಇಬ್ರು ಕೆಲಸಕ್ಕಿಂತ ಹೋಗ್ಯಾರ ಸೊಲಾಪುರದವ್ರು. ಸೊಲಾಪುರಕ್ಕಿಂತ ಕೆಲಸ ಮಾಡಕ್ಕಿಂತ ಹೋಗ್ಯಾರ. ಸಿದ್ದರಾಮೇಶ್ವರ ಜಾತ್ರೆ ಬಂದದ ಸೊಲಾಪುರದ, ಸೊಲಾಪ ಸಿದ್ದರಾಮೇಶ್ವರ ಜಾತ್ರೆ ಬಂದದ. ಇಬ್ರು ಕೂಡ ಮಾತಾಡ್ಕೊಂಡ್ರೆ, ಏ ಈ ಸಾರಿ ಅಂದ ಆ ಜಾತ್ರೆಗೆ ಹೋಗೋಣ, ಸಿದ್ದರಾಮೇಶ್ವರ ಜಾತ್ರೆಗೆ ಎತ್ತಿಕೊಂಡು ಇಬ್ರು ಮಾತಾಡ್ಕೊಂಡು ಕಣ್ಣಂಗೆ ದುಡ್ದಾರ, ಸಿಕ್ಕಾಪಟ್ಟೆ ರೊಕ್ಕ ಏನ್ರಿ ಕಿಶದಾಗ ಅಂದ್ರೆ ರೊಕ್ಕ ಇಟ್ಕೊಂಡು. ಯಾವಾಗಿಂದ ಇವ್ರು ಏನು ಮಾಡ್ಯಾರ, ಬಾಂಬೆದಿಂದ ಟ್ರೈನಿಗೆ ಕುಂತಾರ. ಯಾವಾಗಿಂದ ಟ್ರೈನ್ ಒಳಗಿಂದ ಕುಂತಾರ, ಆ ಟ್ರೈನ್ ಒಳಗೆ ಎದ್ರ ಬಿದ್ರ ಸೀಟ್ ಇರ್ತಾವ ನೋಡ್ರಿ, ಟ್ರೈನ್ನಾಗ ರೈಲ್ವೆದಾಗಿಂದ ಎದ್ರ ಬಿದ್ರ ಸೀಟ್ ಇರ್ತಾವಲ್ಲ, ಒಂದು ಸೀಟಿಗೆ ಇವ್ರಿಬ್ರು ಕುಂತಾರ. ಇವ್ರು ಎದುರಿನ ಸೀಟಿಗೆಂದ ಒಂದು ಹುಡುಗಿ ಕುಂತಾದ. ನೋಡ್ಲಿಕ್ಕೆಂದ ಒಳ್ಳೆ ಸುಂದರ, ಟೀ ಶರ್ಟ್ ಹಾಕ್ಯಾಳ ಏನ್ರಿ, ಜೀನ್ಸ್ ಪ್ಯಾಂಟ್ ಹಾಕೊಂಡಾಳ. ನಾ ಹೇಳಿದ್ದೆ ನಿಮಗೆ ಕಿವಿ ಆಗಿಲ್ಲ, ಮೂಗನೇ ಆಗಿಲ್ಲ, ಏನೂ ಇಲ್ಲ, ಹಾಗೆ ಏನ್ರಿ ಏನು ಹಣಿ ಮ್ಯಾಗನೂ ಇಲ್ಲ, ಏನೂ ಇಲ್ಲ, ಪ್ಯಾಷನ್ ಹೆಣ್ಮಗಳು. ಮಗ್ಗಲ್ದಾಗ ಒಂದು ದೊಡ್ಡದೊಂದು ಬ್ಯಾಗ್ ಇಟ್ಕೊಂಡು ಇವ್ರು ಎದುರಿನ ಸೀಟಿಗೆ ಹಾಕಿ ಕೂತಾಳ. ಏನ್ರಿ ಎದುರಿನ ಸೀಟಿಗೆ ಕುಂತಾಳ. ಇವು ಹುಡುಗರು ಮತ್ತು ಮೊದಲೇ ಹುಡುಗ ಬುದ್ಧಿ, ಇವೇನು ಮಾಡೋದು, ಒಟ್ಟು ಕಣ್ಣು ಬಡ್ಲಾರ್ದಂಗೆ ಆಕೆನೇ ನೋಡಿ. ಆಕೇನು ಎದುರಿನ ಎದುರಿನ ಸೀಟಿಗೆ ಅಂದ್ ಕುಂತಾಳಲ್ಲ, ಒಟ್ಟು ಕಣ್ಣು ಬಡ್ಲಾರ್ದಂಗೆ ಆಕೆನೇ ನೋಡೋದು. ಆಕೆ ಪಾಪ ಒಮ್ಮೆ ನಾಚಿಕೆ ಬರ್ತಿತ್ತು, ಏನ್ರಿ ಇವು ನನ್ನೇ ನೋಡ್ಲಕತ್ತವಲ್ಲ ಹತ್ಕೊಂಡು ನಾಚಿಕೆ ಬಂದಂಗೆ ಆಕಿತ್ತು. ಆದ್ರೂ ಕೂಡ ಸುಮ್ಮ ಕೂತಳ ಆಕಿನೂ. ಯಾವಾಗಿಂದ ಮುಂದೆ ಮುಂದೆ ಅಂದ ಒಂದು ಎರಡು ಮೂರು ಸ್ಟೇಷನ್ ದಾಟದ ಬಳಕ ಒಂದು ಎರಡು ಮೂರು ಸ್ಟೇಷನ್ ಅಂತ ದಾಟಿ ಬಂದಿತ್ತು ಟ್ರೇನ್. ಬಂದ ಕೂಡಲೇನ ಆಕೆ ಏನಂದ್ಲು, ಸ್ಟೇಷನ್ ಬಂದ ಕೂಡ ಟ್ರೇನ್ ನಿಂತು ನಿಂತು ಬಳಕ ಆಕೆ ಏನಂದ್ಲು, ಮಾಜಾ ತೋಡ ಬ್ಯಾಗ್ ಬಗ ಮೀ ಚಾ ಪಿವ್ನೇತು ಅಂದ್ಲಕಿ. ಅಂದ್ರೆ ನನ್ನ ಬ್ಯಾಗ್ ನೋಡ್ರಿ, ನಾ ಚಾ ಕುಡ್ದು ಬರ್ತೀನಿ ಅನ್ಲಕ್ಕಿ ಮರಾಠ್ಯಾಗ. ತೋಡ ಬ್ಯಾಗ್ ಬಗ ಮೀ ಚಾ ಪಿವ್ನೇತು ಅಂದ್ಲಕ್ಕಿ. ಠೀಕ್ ಆಯ್ತು ಮೀ ಜಾವಾ ಅಂದು. ಯಾವಾಗಿಂದ ಜಾವಾ ಅಂದ ಕೂಡಲೇನ ಆಕಿ ಕೆಳಗೆ ಟ್ರೈನ್ ಇಂದ ಇಳಿದು ಚಾ ಕುಡ್ಲಕ್ಕಂತ ಹೋದ್ಲು. ಹೋಗಿ ಟ್ರೈನೇ ಬಿಡ್ತು, ಆಕಿ ಒಳಗೆ ಬರಲಿಲ್ಲ, ಆ ಡಬ್ಬಿಗೆ ಬರಲಿಲ್ಲ ಆಕಿ. ಟ್ರೈನ್ ಬಿಡ್ತು. ಇವ ಅಂದ, ಏನ್ರಿ ಆ ಕಡೆ ಏನಾಕಿ ಚಾ ಕುಡ್ಲಕ್ಕೆ ಹೋಗ್ಯಾಳಲ್ಲ, ಅದ್ರಾಗಂದ ಒಬ್ಬ ದೋಸ್ತ ಅಂದ, ಏನು ಅಂದ, ಆಕಿ ನನ್ನ ಕಡೆ ಕೈ ಮಾಡಿ ಹೇಳ್ಯಾಳ, ನಾನೇ ನೋಡೋ ಬ್ಯಾಗ ಅಂತಿವ. ಅವ ಮಗ್ಗಲ್ದಾಗ ಕೂತವ ಗೆಳೆಯರು ಇಬ್ರು ಮಾತಾಡ್ಕೊಂಡು ಒಂದೇ ಊರಿಗೆ ಹೊಂಟ್ರ ಜಾತ್ರೆಗೆ. ಅವ ಅಂತಾನ, ನೀ ಕೈಯಾಗಿ ಅಂದ ಕೈನೇ ಕಡಿತೀನಿ ಮಗನ, ಕಣ್ಣು ನನ್ನ ಕಡೆ ಮಾಡಿ ಹೇಳ್ಯಾಳ ತಿವ. ಅವ ಅಂದ, ನೀ ಕಣ್ಣು ಗಿಡದ ನೀನು ಕಣ್ಣೆ ಕಿತ್ತಿನ ತಿವ, ಹ್ಯಾಂಗೆ ಕಿತ್ತಿದ್ ನೋಡದ್ ನಿಂತ್ಕೊಂಡದು ಕೊಟ್ಟೆ ಬಿಟ್ಟ. ಹಂಗೆ ಇವನಿಗೆ ಅವ ಹೊಡಿ, ಅವನಿಗೆ ಇವ ಹೊಡಿ. ನೋಡ್ರಿ, ಆ ಹುಡುಗಿ ಡೆಬ್ಬೆಗೆ ಬಂದಿಲ್ಲ. ಹೇಳ್ತೀನಿ ನಿಮ್ಮ ಟ್ರೈನ್ ಅಂದಂದ್ರೆ ರಾಡ್ಗಳು ಮುರ್ಕೊಂಡು ಇವನಿಗೆ ಅವ ಹೊಡೆದ, ಇವನಿಗೆ ಅವ ಹೊಡೆದ, ಏನು ರಾಮ ರಕ್ತ ತಲೆ ಬಡ್ಕೊಂಡು ರಕ್ತ ಅನ್ ರಕ್ತ ಆಯ್ತು. ಮುಂದೊಂದು ಸ್ಟೇಷನ್ ಬತ್ತು, ಟ್ರೈನ್ ನಿಂತು. ಅಲ್ಲಿ ಸ್ಟೇಷನ್ದಾಗ ಪೊಲೀಸರಿದ್ರು. ಯಾವಾಗಿಂದ ಪೊಲೀಸರು ಅವರಿಂದ ನೋಡಿ ಇವ್ರು ರಕ್ತ ಗಿಕ್ತ ನೋಡ್ಕೊಂಡಂದ ಅವ್ರು ಬಂದ್ರು ಅವ್ರ ಡಬ್ಬ್ಯಾಗ. ಕಾಯ್ ರೇ ಕಾಯ್ಸಲ, ಯಾಕೋ ಏನಾಗ್ಯದ? ಏನಿಲ್ರಿ ಸರ, ಈ ಬ್ಯಾಗ್ ಅಂದ ನನ್ನ ಕಡೆ ಕೈ ಮಾಡಿದ್ರೆ ನನಗೆ ನೋಡತ್ಕೊಂಡು ಹೇಳ್ಯಾಳ್ರಿ, ಈ ಮಗ ತನ್ನ ಕಡೆ ಕಣ್ಣು ಮಾಡಿ ಹೇಳತ್ಕೊಂಡು ನಾನು ಹೊಡಿತಾ ನೋಡ್ರಿ ಅಂತಿವ. ಇವ ಅಂತಾನೆ, ಇಲ್ರಿ ಸರ್ ಅವನ ಕಡೆ ಕೈ ಮಾಡಿಲ್ಲ, ನನ್ನ ಕಡೆ ಕಣ್ಣು ಮಾಡ್ಯಾಳ ಹೇಳಾಳ, ಅದಕ್ಕೆ ನಾನು ನೋಡ್ತೀನಿ ಅಂದ್ರೆ ಇವ ನನಗೆ ಹೊಡಿತಾ ನೋಡ್ರಿ ಎತ್ತಿಕೊಂಡಂದು. ಅವು ಪೊಲೀಸರಂದು ಹೇತು ಬರಾಬರಿ ತೆನಿ ಕುಟಾಯ ಅಂದ್ರೆ ಅವ್ರು. ಆಕಿ ಎಲ್ಲಾಳ? ಏ ಇಲ್ರಿ ಚಾ ಕುಡ್ದು ಬರ್ತೀನಿ ಅಂತೇಳಿ ಹೋದಕ್ಕೆ ಡೆಬ್ಬೆಗೆ ಬಂದಿಲ್ಲ. ಇವು ಎಡ್ಡು ಹೊಡೆದಾಡ್ಲಕತ್ತಾವ, ಡೆಬ್ಬೆ ಬರ್ಲಾರ್ದೇನೆ. ಮತ್ತೆ ಆಕಿ ಎಲ್ಲಾಳ? ಏ ನಂಗೆ ಗೊತ್ತಿಲ್ಲ, ಚಾ ಕುಡ್ದು ಬರ್ತೀನಿ ಅಂತಕೊಂಡು ಇಳ್ದಾಕ ಇನ್ನೂ ಬಂದೇ ಇಲ್ಲ. ಎಲ್ಲಿ? ಹಿಂದಿನ ಸ್ಟೇಷನ್ದಾಗ. ಮತ್ತೆ ಈ ಬ್ಯಾಗ್ನಾಗ ಏನದ? ಇವು ಒಂದು ನಮಗೇನು ಗೊತ್ತ್ರಿ ಅಂದಿವು. ಬ್ಯಾಗ್ನಾಗ ಏನದ? ನಮ್ಮ ಬರೇ ಕೈ ಮಾಡ್ಯಾಳ, ನಾನು ನೋಡತ್ತಂದಾಳ, ನಾನು ನೋಡಕತ್ತೀನಿ. ಇಲ್ರಿ ಸರ್ ನನ್ನ ಕಡೆ ಕಣ್ಣು ಮಾಡ್ಯಾಳ, ನಾ ನೋಡಂತಳ ಅಂದಾಳ, ನಾನು ನೋಡಕತ್ತೀನಿ ಅಂತೀವ. ಕಡೆಗಿಂದ ಪೊಲೀಸರು ಏನು ಮಾಡೋದು, ಕೀಲಿ ಹಾಕಿದ್ರು ಅದಕ್ಕೆ, ಅದು ಜ ಕೀಲಿ ಹೊಡೆದು ಚೈನ ತೆಗೆದು ಚೈನ ಚೈನ ತೆಗೆದು ಒಳಗೊಂದು ಸತ್ತಿದ ಕೂಸ. ಏನ್ರಿ, ಒಳಗೊಂದು ಸತ್ತಿದ ಕೂಸ. ಅವಾಗ ಪೊಲೀಸರು ಕೇಳ್ರು, ಕಾಯ್ ರೇ ಕುಟ ಕಡೆ ಹಾಕ್ಕೆಲೆ, <laughs> ನಮಗೇನು ಗೊತ್ತಿಲ್ಲ ಸರ್ ಅದು. ಅಲ್ಲ ನಿನ್ನ ಕಡೆ ಕೈ ಮಾಡ್ಯಾನ ಅಂತ ಹೇಳದಲ್ಲ, ಹೇ ಕೈಯಪ್ಪ ನಮ್ಗೇನು ಗೊತ್ತಿಲ್ಲ ಸರ್. ಅಲ್ಲ ಮತ್ತೆ ನಿನ್ನ ಕಡೆ ಕಣ್ಣು ಮಾಡ್ಯಾನಲ್ಲ, ಯಾಕಂಡ್ರಿ ಎಲ್ಲಿ ನಮ್ಗೇನು ಗೊತ್ತಿಲ್ಲ. ಸುಮ್ಮನೆ ಹೊಡೆದಾಡ ಸಾಯದ್ರೆ ಏನ್ರಿ? ಸುಮ್ಮನೆ ಕೈ ಮಾಡಿನಿ ಕಾಲು ಮಾಡಿನಿ ತಿಳ್ಕೊಂಡಂದು ಹೊಡೆದಾಡೆ ಸಾಯದಲ್ರಿ, ಹೌದಿಲ್ಲ? ಅಕ್ಕಿ ಅಂದ ಅದಕ್ಕೆ ಸತ್ತಿದ ಕೂಸಿನಿಂದ ಬ್ಯಾಗ್ನಿಗೆ ಇಟ್ಕೊಂಡು ಬಂದಾಳ. ಅದು ಕೂಸು ಯಾರ್ದೋ ಏನು, ಯಾಕ್ರಿ ಯಾರ್ದದ ಏನದ ಯಾರಿಗೆ ಗೊತ್ತ್ರಿ? ಆದ್ರೆ ಸತ್ತಿದ ಕೂಸಿ ಅಂದ ಬ್ಯಾಗ್ನಿಗೆ ಇಟ್ಕೊಂಡು ಬಂದಾಳ. ಹಿಂಗೆ ಹಾಕಿರ್ತಾವ.